ಹಾಯ್ ಹಲೋ ನಮಸ್ತೆ, Indu Mane vlog ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರಿ, ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾರೆ ವಿಡಿಯೋ ನೋಡ್ತಾ ಇರೋರಿಗೆ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಗುರುವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಪಕ್ಷಿ ಒಂದು ಬಂದು ಗೂಡುಗಳನ್ನು ಕಟ್ಟಿಕೊಳ್ಳುವಂಥದ್ದು, ಅಂದರೆ ಹುಲ್ಲು ಕಡ್ಡಿಗಳನ್ನೆಲ್ಲ ತಂದು ಸ್ವಲ್ಪ ಕೂಡ ಭಯವಿಲ್ಲದೆ ಮನೆ ಒಳಗಡೆ ಬಂದು ಕಟ್ಟಿಕೊಳ್ಳುವಂಥ, ಅಂದರೆ ತನ್ನ ಮರಿಗೋಸ್ಕರ ಅದು ಒಂದು ರಕ್ಷಣೆಗೋಸ್ಕರ ಕಟ್ಟಿಕೊಳ್ಳುವಂಥ, ಎಲ್ಲಿಯೂ ಕೂಡ ಅದಕ್ಕೆ ಜಾಗ ಸಿಗದೆ ಒಂದು ಮರ ಗಿಡಗಳು ಇಲ್ಲದೆ ಮನೆ ಒಳಗಡೆ ಬಂದಿರತಕ್ಕಂಥದ್ದು. ಎಷ್ಟು ಕಸಗಡ್ಡೆಗಳನ್ನು ಕೆಳಗಡೆ ಹಾಕಿದರೆ, ಎಷ್ಟು ಓಡಿಸಿದರೂ ಕೂಡ ಸ್ವಲ್ಪ ಕೂಡ ಭಯ ಇಲ್ಲ, ಪುನಃ ಪುನಃ ಕೂಗಿಕೊಂಡು ಇಲ್ಲೇ ಬಂದು ಗೂಡು ಕಟ್ಟಿಕೊಳ್ಳುವಂಥದ್ದು. ಹಾಗೆಯೇ ಇವತ್ತು ನನಗೆ ಸ್ವಲ್ಪ ಹೊರಗಡೆ ಹೋಗಿ ಸ್ವಲ್ಪ ವಾಕಿಂಗ್ ಮಾಡಿ ಬರೋಣ ಅಂತ ಅನ್ನಿಸ್ತು. ಅಂದರೆ ಸ್ವಲ್ಪ ವಾಕಿಂಗ್ ಮಾಡಿದರೆ ಒಂದು ರೀತಿ ಮೈಂಡ್ ಫ್ರೆಶ್ ಆಗಿರ್ತದೆ, ಹಾಗೆ ಒಂದು ಖುಷಿ ಆ ದಿನವೆಲ್ಲ ಸಂತೋಷವಾಗಿರ್ತದೆ ಅಂತಲೇ ಹೇಳ್ಬೋದು. ಹಾಗೆ ನಾನು ತುಂಬ ದಿನ ಎನಿಸಿದೆ, ನವಿಲುಗಳು ಕತ್ತಲೆಗಳಾದರೂ ಕೂಡ ಅಲ್ಲಿ ರೋಡ್ಗಳಲ್ಲೇ ಅಲೆದಾಡುವಂಥದ್ದು ಯಾಕೆ ಸೆಕೆಗಳಾಗಿರ್ಬೋದು ಅಂತ ನಾನು ಭಾವಿಸಿದ್ದೆ. ಒಂದು ಸೈಡಲ್ಲಿ ಒಂದಿಷ್ಟು ಗಿಡ ಮರಗಳಿದ್ದು, ಆ ಗಿಡ ಮರಗಳ ಮಧ್ಯದಲ್ಲಿ ನವಿಲುಗಳಾಗಿರ್ಬೋದು, ಪಕ್ಷಿಗಳು ಇದ್ದದ್ದು. ನಾನು ಯಾವತ್ತೂ ಎನಿಸಿದೆ, ಇದು ಒಂದಿಷ್ಟು ಗಿಡಗಳು ಇರೋದ್ರಿಂದ ಪಕ್ಷಿಗಳಿಗೆ ಸ್ವಲ್ಪ ಸಹಾಯ ಆಗಿರ್ಬೋದು ಅಂತ ಭಾವಿಸಿದ್ದೆ. ಹಾಗೆ ಇವತ್ತು ವಾಕಿಂಗ್ ಹೋಗುವಾಗ ಅದೇ ಪ್ಲೇಸಿಗೆ ನಾನು ಹೋಗಿದ್ದೆ. ಅಂದರೆ ವಾಕಿಂಗ್ಗೆ ಹೋಗುವಾಗ ಸ್ವಲ್ಪ ಪಕ್ಷಿಗಳ ಒಂದು ಕೂಗು ಆಗಿರ್ಬೋದು, ಅದು ಒಂದು ಇಂಚರ, ಅದೊಂದು ಸೌಂಡ್ ಆಗಿರ್ಬೋದು ಕೇಳಿದರೆ ಒಂದು ಮನಸ್ಸಿಗೆ ಒಂದು ರೀತಿ ಖುಷಿ ಕೊಡುವಂಥದ್ದು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನಿಮಗೂ ಕೂಡ ಕೇಳಿಸ್ಕೊಳ್ಬೋದು, ನವಿಲುಗಳ ಸೌಂಡು ಅಲ್ಲಲ್ಲಿ ಕೇಳಿಸ್ತಾ ಇದೆ. ನನಗೆ ಇಲ್ಲಿಗೆ ಬಂದಾಗಲೇ ಗೊತ್ತಾಗಿದ್ದು ಕಂಪ್ಲೀಟಾಗಿ ಇಲ್ಲಿದ್ದ ಮರಗಳೆಲ್ಲ ನಾಶವಾಗಿದೆ, ಅಂದರೆ ಕಟ್ ಮಾಡಿದ್ದಾರೆ. ಬಹುಶಃ ಹಿಂದೆ ಒಂದು ನೋವು ಕಾಣಿಸ್ಬೋದು, ಹಿಂದೆ ಕೆಲವೊಂದೆಲ್ಲ ಮರ ಗಿಡಗಳ ಹಿಂದೆ ಎಲ್ಲ ಜಾಗ ತೆಗೆದುಕೊಂಡು ಮನೆ ಅರಮನೆ ಹಾಗೆ ಮನೆ ಕಟ್ಕೊಂಡಿರ್ತಾರಲ್ಲ, ಮನೆ ಮುಂದೆಗಡೆ ಇರುವಂಥ ಮರಗಳಿದ್ದರೆ ಅವರ ಮನೆಗಳೇನು ಅದ್ಧೂರಿಯಾಗಿ ಖರ್ಚು ಮಾಡಿಕೊಂಡು ಕಟ್ಟಿಸ್ಕೊಂಡಿರ್ತಾರಲ್ಲ, ಆ ಮನೆಗಳು ಕಾಣಿಸೋದಕ್ಕೋಸ್ಕರ ಮರಗಳ ಗಿಡಗಳನ್ನು ಕಟ್ ಮಾಡ್ತಾರೆ ಕೆಲವರು. ಕೆಲವರು ತಮಗೆ ಇನ್ನಿಷ್ಟು ದುಡ್ಡು ಸಿಗ್ತದೆ ಅನ್ನೋಕ್ಕೋಸ್ಕರ ಇದೆಲ್ಲವ ಕಡಿಮೆ ರೇಟಲ್ಲಿ ತೆಗೆದುಕೊಂಡಿರುವಂಥ ಜಾಗಗಳು. ಅಂದರೆ ಇದು ಎಲ್ಲ ಮೊದಲೇ ಎಲ್ಲ 2000ಕ್ಕೆ ಇದ್ದ ಜಾಗಗಳಂತೆ, ಆಗ ತೆಗೆದುಕೊಳ್ಳುವವರೆಲ್ಲ ದುಡ್ಡಿರುವಂಥ ತೆಗೆದುಕೊಂಡು ಹಾಗೆ ಇಟ್ಕೊಂಡು ಈಗ ಸೇಲ್ ಮಾಡ್ತಾ ಇದ್ದಾರೆ. ಅಂದರೆ ಇದು ಇವಾಗ 10 ಲಕ್ಷಕ್ಕೆಲ್ಲ ಹೋಗುವಂಥದ್ದು. ಮನೆಗಳು ಇಲ್ಲದೆ ಇರುವವರು ಚಿಂತೆ ಮಾಡ್ತಾ ಇಲ್ಲ, ಮನೆಗಳು ಇದ್ದವರೇ ಅಂದರೆ ಒಂದು ಎಷ್ಟೆಷ್ಟೋ ಮನೆಗಳಿದ್ದು ಅವ್ರ ಮಕ್ಕಳು ಮರಿ ಮಕ್ಕಳಿಗೋಸ್ಕರ ಮುಂದಿನ ಫ್ಯೂಚರಿಗೋಸ್ಕರ ಎಷ್ಟು ವರ್ಷ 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 ಅಂದರೆ ಅವರ ಸಂತತಿಗೂ ಕೂಡ ಚಿಂತೆ ಬರಬಾರ್ದು ಅನ್ನೋಕ್ಕೋಸ್ಕರ ಅವರೆಲ್ಲ ಜಾಗಗಳನ್ನೆಲ್ಲ ಕಟ್ ಮಾಡಿ ಅಪಾರ್ಟ್ಮೆಂಟು ಬಿಲ್ಡಿಂಗು ಇನ್ನೇನೋ ಮಾಡಿಕೊಂಡು ಅದಕ್ಕೋಸ್ಕರ ಕಟ್ ಮಾಡಿರುವಂಥದ್ದು ಒಂದು ತುಂಬಾ ಬೇಸರ ಅಂತಲೇ ಹೇಳ್ಬೋದು. ನಾವೊಂದು ಜಾಗ ತೆಗೆದುಕೊಳ್ಬೇಕು ಅಂತ ಅನ್ನುವಾಗ ನಮಗೆ ಜಾಗಗಳೇ ಸಿಗೋದಿಲ್ಲ ಅಂತ ಹೇಳಿ, ಅಂದರೆ ಅವರದೊಂದು ಬಿಸ್ನೆಸ್ ಅಷ್ಟೊಂದು ಹೈ ಆಗಿದೆ, ಅಂದರೆ ಜಾಗಕ್ಕೆ ಅಷ್ಟು ದಿನದಿಂದ ದಿನಕ್ಕೆ ಅಷ್ಟು ರೇಟ್ ಆಗ್ತಾಯಿದೆ. ಆ ಮರ ಗಿಡಗಳನ್ನು ಕಟ್ ಮಾಡುವಾಗ ಮರ ಗಿಡಗಳಿಗೂ ಕೂಡ ಬೇಸರ ಆಗ್ಬೋದು. ಆ ಬಿಸಿಲಿಗೆ ನಾವು ಒಂದು ಮಾರ್ಕೆಟಿಗೆ ಹೋಗಬೇಕು ಅಂತಂದಾಗ ನಾವು ಹೋಗ್ತಾ ಇಲ್ಲ, ಯಾಕೆಂದರೆ ತುಂಬ ಬಿಸಿಲು ಅಂತ. ಆ ಮರ ಗಿಡಗಳು ಆ ಬಿಸಿಲಲ್ಲಿ ಇದ್ದು ಆ ಹಣ್ಣಾದ ಎಲೆಗಳು ಬಿದ್ದು ಗೊಬ್ಬರ ಆಗಿ ಆ ಒಂದು ನೀರುಗಳು ಇಲ್ಲದೆ ನೋಡಿ, ಒಂದು ರೋಡ್ ಸೈಡಲ್ಲಿ ಮರಗಳಿದ್ದರೆ ನಾವು ವೆಹಿಕಲಲ್ಲಿ ಹೋಗುವಾಗ ಓಪ ಸುಸ್ತಾಗಿದೆ ಗಾಡಿಯನ್ನು ಬಿಟ್ಟು ಅಂತಂದಾಗ ನಾವು ಮರ ಗಿಡಗಳ ಅಡಿಯಲ್ಲಿ ನಿಂತು ಒಂದು ಸ್ವಲ್ಪ ನೀರು ಕುಡಿದು ಒಂದು ಸ್ವಲ್ಪ ನೆರಳನ್ನು ತಂಪಾಗಿಸ್ಕೊಂಡು ನಾವು ಹೋಗ್ತೇವೆ. ಅದೇ ಗಿಡಕ್ಕೆ ನಾವು ನೀರುಗಳೇ ಹಾಕೋದಿಲ್ಲ, ಆ ಗಿಡಗಳ ಒಂದು ಸಂಕಟವನ್ನು ನಾವು ತಿಳ್ಕೊಳ್ಳೋದಿಲ್ಲ. ಆದರೆ ಆ ಒಂದು ಮರಕ್ಕೆ ನಾವೇನು ಕೊಡ್ತಾನೇ ಇಲ್ಲ. ನಮ್ಮ ಆ ಮರಗಳು ನಮಗೇನೆಲ್ಲ ಕೊಡ್ತವೆ, ನಾವು ಒಂದು ಬಾಳಿಗೆ, ನಮ್ಮ ಬಾಳಿಗೆ ಒಂದು ಹೂವನ್ನು ಕೊಡ್ತವೆ. ಅಂದರೆ ನಾವು ಒಂದು ಫಂಕ್ಷನಿಗೆ ಹೋಗಬೇಕು, ಒಂದು ಮದುವೆ ಆಗಬೇಕು ಹೇಳಿದರೆ ನಮಗೆ ಒಂದು ಹೂ ಮುಡಿಸ್ತವೆ. ಆ ನಮ್ಮ ಒಂದು ಮದುವೆ ಆದ ನಂತರ ನಾವು ಒಂದು ಮಗುವನ್ನು ಒಂದು ಪಡಿತೇವೆ ಅಂದಮೇಲೆ ಆ ಮಗುವಿನ ಹಣ್ಣು ಕೊಡೋದು ಆ ಮರ. ನಾವೊಂದು ಮನೆ ಕಟ್ತೇವೆ ಅನ್ನೋದು ಆ ಮನೆಗೆ ಒಂದು ಆ ಒಂದು ತೋಳು ಕೊಡುವಂಥದ್ದು ಆ ಮರ. ಊಟ ಮಾಡ್ತೇವೆ ಅಂತ ಹೇಳಿದರೆ ಒಂದು ಅನ್ನ ಬೇಯಿಸಲಿಕ್ಕೆ ಆ ಮರ. ಪ್ರತಿಯೊಂದು ಆ ಕೊಡ್ತಕ್ಕಂಥ ಮರಗಳನ್ನು ನಾಶ ಮಾಡಿದ್ದೇವೆ. ಮನುಷ್ಯರು ಮನುಷ್ಯರನ್ನೇ ನಾಶ ಮಾಡೋದಲ್ಲದೆ ಮರ ಗಿಡಗಳನ್ನು ನಾಶ ಮಾಡಿಸಿ ಆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಇರೋದಕ್ಕೆ ಒಂದು ಜಾಗವನ್ನು ಕಲ್ಪಿಸಿಕೊಡ್ತಾ ಇಲ್ಲ. ಅಂದರೆ ಒಂದು ಬಡವರು ಆದರೂ ಮರ ಕಟ್ ಮಾಡುವಾಗ ಯೋಚನೆ ಮಾಡ್ತಾರೆ, ಬೇಡ ಒಂದು ಪಕ್ಷಿಗಳಿಗಿರಲಿ, ಒಂದು ಹಣ್ಣಾದ ಮರ ಇದ್ದರೆ ಆ ಗಿಡಗಳಿಂದ ತೊಂದರೆ ಆದರೂ ಕೂಡ ಇರಲಿ, ಒಂದು ಪಕ್ಷಿಗಳು ಒಂದು ತಿಂದು ಹೋಗಲಿ ಅಂತ ಮರ ಗಿಡಗಳನ್ನು ಉಳಿಸ್ಕೊಳ್ತಾರೆ. ಆದರೆ ತುಂಬಾ ಶ್ರೀಮಂತರಿಗೆ ಇರುವಂಥ ಆಸೆ, ಮಹದಾಸೆ ಅನ್ನೋದು ಎಷ್ಟು ಅಂದರೆ ಆ ಒಂದು ಕಂಪ್ಲೀಟಾಗಿ ಸರ್ವನಾಶ ಆಗಿ ನೀವು ನೋಡ್ಬೋದು. ನವಿಲುಗಳೆಲ್ಲ ಮನೆ ಮುಂದುಗಡೆ, ನಾವು ನವಿಲು ಕೋಳಿಗಳಿಗೆಲ್ಲ ಅನ್ನ ಹಾಕ್ತೇವಲ್ಲ ಹೇಗೆ, ಹಾಗೇನೆ ಬಂದು ನವಿಲುಗಳೆಲ್ಲ ಕಾಯ್ತವೆ, ಯಾರಾದರೂ ಅನ್ನ ಕೊಡ್ಬೋದಾ, ತಿಂಡಿ ಕೊಡ್ಬೋದಾ ಅಂತ ಅಷ್ಟು ನಮ್ಮೊಂದಿಗೆ ಓಡಾಟ ಮಾಡುವಂಥದ್ದು ಈ ನವಿಲುಗಳು. ಹಾಗೆಯೇ ಇನ್ನಾದರೂ ಒಂದೊಂದು ಮರ ಗಿಡಗಳನ್ನು ನೆಟ್ಬಿಟ್ಟು ಅಥವಾ ಇದ್ದ ಮರಗಳನ್ನಾದರೂ ಉಳಿಸ್ಬಿಟ್ಟು ನಮ್ಮ ಜೀವನವನ್ನಾದರೂ ನಾವು ಪ್ರಾಣಿ ಪಕ್ಷಿಗಳ ಜೀವಗಳನ್ನು ಉಳಿಸಿ ಒಂದು ಮುಂದಿನ ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಮುಂದಿನ ಮಕ್ಕಳಿಗೋಸ್ಕರ ಮನೆ ಮಾಡಿ ಏನು ಪ್ರಯೋಜನ, ನಮ್ಮ ಮಕ್ಕಳೇ ಮುಂದೆ ಉಳಿಯುವುದಿಲ್ವೇನೋ ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದ್ದ ಗಿಡಗಳನ್ನಾದರೂ ಇನ್ನಾದರೂ ಉಳಿಸ್ಕೊಂಡು ಇನ್ನಷ್ಟು ಗಿಡಗಳನ್ನು ನಾವು ಉಳಿಸ್ಬಿಟ್ಟು ನಾವು ಬೆಳೆಯೋಣ ಮುಂದೆ, ಒಂದೊಂದು ಇನ್ನಾದರೂ ಒಂದು ಒಳ್ಳೆಯ ಒಂದು ಮನಸ್ಥಿತಿಯಲ್ಲಿ ನಾವು ಇರೋಣ ಅಂತ ನಾನು ಎನಿಸ್ತೇನೆ. ಯಾಕೆ ಹೇಳಿದರೆ ನಾವು ಬಾಳಿನುದ್ದಕ್ಕೂ ನಾವು ಎಷ್ಟೇ ದುಡ್ಡು ಮಾಡಿದರೂ ಕೂಡ ಗಿಡಗಳೇ ಮರಗಳೇ ಅಲ್ಲದೆ ನಾವು ಹೇಗೆ ಇರ್ಬೋದು? ತುಂಬ ಜನ ಎನಿಸ್ತಾರೆ, ನಾನು ಇವತ್ತೊಂದು ಮನೆ ಕಟ್ಟಬೇಕು, ನಾನು ಇನ್ನೊಂದು ಬಿಲ್ಡಿಂಗ್ ಕಟ್ಟಬೇಕು, ನಮ್ಮ ಮಕ್ಕಳಿಗೆ ಮಾಡಬೇಕು, ಅದೇ ಯೋಚನೆ. ಅಂದರೆ ದುರಾಸೆ ಅಂತ ಹೇಳಿದರೆ ಅಷ್ಟು ದುರಾಸೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಅವರು ಮುಂದಿನ ಮುಂದಿನ ಫ್ಯೂಚರಿಗೆ ಎಷ್ಟು ದುಡ್ಡು ಮಾಡಿಟ್ಟು ಏನು ಪ್ರಯೋಜನ? ಗಿಡ ಮರಗಳೇ ಇಲ್ಲ, ಆ ಒಂದು ಗಾಳಿಯೇ ಇಲ್ಲ, ಒಂದು ಬೆಳಕಿಲ್ಲ, ಒಂದು ಮಳೆ ಇಲ್ಲ ಅಂತಂದಮೇಲೆ ನೀವು ಆ ಮನೆ ಗಿಡ ಮರ, ಮನೆ ಮರ, ಅಪಾರ್ಟ್ಮೆಂಟು ಎಲ್ಲ ತೆಗೆದುಕೊಂಡು ಏನು ಮಾಡೋದಕ್ಕಾಗ್ತದೆ? ಏನೂ ಮಾಡೋದಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಅಂಥದ್ದೆಲ್ಲ ನೋಡುವಾಗ ನಮಗೆ ಏನೂ ಅನಿಸೋದಿಲ್ಲ. ಮನೆ ಇಲ್ಲದೇ ಇರುವವರೇ ಎಷ್ಟೋ ಒಂದು ಬುದ್ಧಿವಂತರು ಅಂತಲೇ ಹೇಳ್ಬೋದು. ಓದಿಕೊಂಡು ಎಲ್ಲವನ್ನ ಇದ್ದು ಆ ಒಂದು ಮರಗಿಡಗಳನ್ನು ಕಟ್ ಮಾಡ್ತಾರೆ ಹೇಳಿದರೆ ಕಟ್ ಮಾಡುವಾಗ ತುಂಬಾ ಬೇಸರ ಆಗ್ತದೆ. ಕಂಪ್ಲೀಟಾಗಿ ಸರ್ವನಾಶ ಮಾಡ್ತಾರೆ. ಒಂದು ಎಷ್ಟೋ ಇದೆ, ಆ ಒಂದಿಷ್ಟು ಜಾಗದಲ್ಲಿ ಆದರೂ ಮರ ಗಿಡಗಳು ಇರಲಿ, ಒಂದು ಪ್ರಾಣಿ ಪಕ್ಷಿಗಳಿಗಾದರೂ ಇರಲಿ, ಒಂದಿಷ್ಟು ಗಾಳಿಗಳು ಬರಲಿ, ನಮಗೆ ಮುಂದಿನ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗಲಿ ಅನ್ನೋ ಮನಸ್ಥಿತಿ ಯಾರಲ್ಲಿಯೂ ಕೂಡ ಇಲ್ಲ ಅಂತಲೇ ಅನ್ಬೋದು.
ಇನ್ನಾದರೂ ಒಂದೊಂದು ಮನೆಯಲ್ಲಿ ಒಂದೊಂದು ಮರವನ್ನಾದರೂ ನೆಟ್ಟುಬಿಟ್ಟು ಮುಂದಿನ ಬಾಳಿಗೆ, ನಮ್ಮಂದ್ರೆ ಮುಂದಿನ ಒಂದು ಜೀವನಕ್ಕೆ, ಮುಂದಿನ ಒಂದು ಮಕ್ಕಳಿಗೆ ಪರಿಸರದ ಒಂದು ಚಿಂತೆನೇ ಬರದೇ ಇರಲಿ. ಆ ಒಂದು ಪರಿಸರದಿಂದ ಕೂಡ ಮಕ್ಕಳಿಗೂ ಕೂಡ ಒಂದು ಬದುಕು ಹಾಗೆ ನಾವು ಅವಕಾಶ ಮಾಡಿ ಕೊಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸಿದ್ದೇನೆ. ಹಾಗೆ ನಿಮ್ಮೆಲ್ರಿಗೂ ಒಂದು ಇದರದ್ದು ಒಂದು ಸಜೆಷನ್ ನಿಮಗೆ ಸಿಕ್ಕಿರ್ಬೋದು ಅಂತ ಭಾವಿಸಿದ್ದೇನೆ. ನಾವು ಮನೆ ಒಳಗಡೆ ಒಂದು ಚಿಕ್ಕ ಚಿಕ್ಕ ಗಿಡಗಳನ್ನು ಬೆಳೆಸೋದು ಮಾತ್ರ ಅಲ್ಲ, ಮನೆಯ ಮುಂದೆ ಒಂದು ದೊಡ್ಡ ದೊಡ್ಡ ಮರಗಳನ್ನಾದರೂ ಬೆಳೆಸ್ಬಿಟ್ಟು ಆ ಮರಗಳನ್ನಾದರೂ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಒಂದು ನಿಮ್ಮ ಮಗುವಿನ ಬರ್ತ್ಡೇ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದು ಗಿಡಗಳನ್ನು ನೆಡುವ ಮುಖಾಂತರ ಆ ಗಿಡಗಳನ್ನು ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದ.